Profitability and increasing our investment in farming. ಅದರಿಂದ ಮಾತ್ರ ನಾವು ಅವರು ಎಕನಾಮಿಕ್ಸ್ ಹೇಳಿದರು ಅದು ಅದರಿಂದ. ಆದರೆ ನಾನು ಹೇಳೋ ಪ್ರಕಾರ ನೀವು ರೂರಲ್ ಏರಿಯಾದಲ್ಲಿ ರೂರಲ್ ಎಕಾನಮಿಗೆ ನೀವು ಪುಷ್ ಕೊಡದೆ, ಇನ್ವೆಸ್ಟ್ಮೆಂಟ್ ಮಾಡದೆ, we are not going to save our culture. We are going to kill. ನಮ್ಮ ಕಲ್ಚರ್ ಸಾಯುತ್ತೆ. ನೀವು ರೂರಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಿದರೆ ಮಾತ್ರ ನಮ್ಮ ಕಲ್ಚರ್ ಉಳಿಸ್ಕೊಳ್ಳೋಕೆ ಒಂದು ಲಾಸ್ಟ್ ಚಾನ್ಸ್ ಇದೆ. ನೀವು ಅದು ಬಿಟ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಡ ಅಂತ ನೀವು ನಾನೆಂಥದ್ದು ದನ ದೇಶಿ ಪದ್ಧತಿನೇ ಒಳ್ಳೆಯದು ಅಂತ ಸರ್ ಹೇಳಿದ ಹಾಗೆ ಮಾಡಿದರೆ we are going to, because it is irreversible. The demand want for money, it is irreversible. You cannot change it. ಯಾವನೀಗ ಬರೇ ನೀನು ಒಂದು ಕೋಮಣಿ ಕಟ್ಕೊಂಡು ಕೆಲಸ ಮಾಡಿ ಇಲ್ಲ, ಪ್ರ ಅದಿಲ್ಲ, ಸತ್ಯವನ್ನು ಒಪ್ಕೊಳ್ಳಿ ನೀವು. That is changed forever. There may be few examples who will do like that, but the majority, vast majority, they want what the people have got in cities. If somebody is earning fifty thousand rupees in uh, software engineer, they also want forty, fifty thousand rupees from his five animals in a village. You can, market economics ನೀವು ಚೇಂಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಕಾಲ ಕಾಲಕ್ಕೆ ಬದಲು ಹಾಗೇ ಆಗ್ತದೆ and we cannot reverse it. So ಆದ ಕಾರಣ the best thing is to provide, ಏನು ಅಬ್ದುಲ್ ಕಲಾಂ ಅವರು ಹೇಳಿದರು, ಪುರ provide urban facilities in rural areas. You bring in investment to the rural areas, not cheating investments ಅಲ್ಲ. ಅಂದರೆ ಏನು ಕೆಲವರೆಲ್ಲ ಫ್ರಾಡ್ ಇನ್ವೆಸ್ಟ್ಮೆಂಟ್ಸ್ ಅಲ್ಲ, real investments in the farming sector ಬರಬೇಕು. ಆ್ಯಂಡ್ ಸರ್ ಹೇಳಿದರು ಎಕಾನಮಿ ಬಂದಿರೋದ್ರಿಂದ ನಮ್ಮ ದೇಶೀಯತೆ ಹಾಳಾಗ್ತಿದೆ ಅಂತ. ಖಂಡಿತ ಅಲ್ಲ ಸರ್. ಇವತ್ತು ಫಾರಿನ್ ಕಂಟ್ರೀಸಲ್ಲಿ, ಅಮೇರಿಕಾದಲ್ಲಿ, ಯುರೋಪಲ್ಲಿರುವ ಇಂಡಿಯನ್ಸ್ ಏನು ಮಾಡ್ತಿದ್ದಾರೆ? ಅವರು ಇಂಡಿಯನ್ ಸಂಘಟನೆ ಮಾಡಿಕೊಂಡು ಅಲ್ಲಿ ಭಜನೆ, ಅಲ್ಲಿ ನಮ್ಮ ನಮಗಿಂತ ಚೆನ್ನಾಗಿ ವೇ ವೇದಾಧ್ಯಯನ, ವಿಷ್ಣು ಸಹಸ್ರನಾಮ, ಅವರ ಪೂಜೆಗಳು, ಪುನಸ್ಕಾರಗಳು ಎಷ್ಟು ಜನ. ಹಾಗಾದ್ರೆ ಶ್ರೀಮಂತರಾದವರೆಲ್ಲ ಎಕಾನಮಿಗೆ ಹೋಗ್ಬಿಟ್ಟಿದ್ರೆ ಅವ್ರು ಅದನ್ನ ಯಾಕೆ ಮಾಡ್ತಿದ್ದಾರೆ ಅವರು? That that understanding itself is wrong. ಮುಂದುವರೆದ ದೇಶಗಳಲ್ಲಿ ಇವತ್ತು ನಮ್ಮ ಇಂಡಿಯನ್ ಪಾಪ್ಯುಲೇಷನ್ ಡಯಾಸ್ಪರ ಎಲ್ಲೆಲ್ಲಿ ಹೋಗಿದೋ ಆ diaspora try to highlight the Indian culture. ಇವತ್ತು ಹೋಗಿ ದುಬೈನಲ್ಲಿ, ಅಬುಧಾಬಿನಲ್ಲಿ ಹಿಂದೂ ದೇವಸ್ಥಾನ ಮಾಡಿದರು. You think it was possible without the economic strength? ಇವತ್ತು ಇಂಡಿಯನ್ ಎಕನಾಮಿಕ್ ಸ್ಟ್ರೆಂತ್ ಬಂದಿದ್ದರಿಂದ ಅಬುಧಾಬಿಯಲ್ಲಿ ನಮ್ಮ ಸಾಹೇಬ್ರು, ನಮ್ಮ ಪ್ರಧಾನಮಂತ್ರಿಗಳು ಹೋಗ್ಬಿಟ್ಟು ಆ ಸ ಮುಸ್ಲಿಂ ಕಮ್ಯುನಿಟಿಯಲ್ಲಿ ಎಲ್ಲಿ ಅದ್ರ ಬಗ್ಗೆ ನಾನು ಹೆಚ್ಚು ಆ ಕಮ್ಯುನಿಟಿಯ ನಡುವೆ ಹಿಂದೂ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ಬಂದರು. So let us not link culture to economics. See, it is the want of the day. We have to grow, we have to economically prosper. So ಅದು ಒಂದು ರಿಸಲ್ಟ್ ಬರುತ್ತೆ. ಅದರಿಂದ ಆ ರೀತಿಯಲ್ಲಿ ಮಾಡಬೇಡಿ. ಮತ್ತು sustainable farming, I don't believe in sustainable farming. It is not there. If it was there, Bengal ಫೆಮೈನಲ್ಲಿ ಹತ್ತು ಲಕ್ಷ ಭಾರತೀಯರು ಸಾಯ್ತಾ ಇರಲಿಲ್ಲ. That happened not hundreds of years back, it happened in nineteen forty two.
Sustainable farming is a myth. Let us agree to that. So sustainable farming for a population of hundred forty crore, you cannot. So if small, smaller countries can uh, take care of their agri farming needs, why such a large country, such a large land, uh, landscape, such a great sunlight? ಎಷ್ಟು ಸೂರ್ಯನ ಬೆಳಕು ಬರ್ತಾ ಇದೆಯಲ್ಲ, ಯಾರಿಗೆ ಆ ಇಂಗ್ಲೆಂಡ್ನವ್ರಿಗೆ ಎಲ್ಲಿದೆ ಸೂರ್ಯನ ಬೆಳಕೇ ಬರಲ್ಲ, ನಮ್ಮಲ್ಲಿ ಇಷ್ಟು ಸೂರ್ಯನ ಬೆಳಕು ಬರುವಂಥ ಈ ರಾಷ್ಟ್ರದಲ್ಲಿ ಅಲ್ಲ. Let me finish. So sustainable ಅನ್ನುವಂಥದ್ದು, it there is nothing like sustainable. ಸುಸ್ಥಿರ ಅನ್ನುವಂಥದ್ದು it's A myth. ಸುಸ್ಥಿ prosperity is reality.
Sir,
ನಾನು ಮುಗಿಸ್ತೇನೆ ಸರ್.
ಅಂತ್ಯ ಆದಾಗ ನಮ್ದು ಏನು ಉಳಿತದೆ? ಅನಿಮಲ್ ಸಸ್ಟೈನ್ ಆದಾಗ ನಾವು ಎಕನಾಮಿ ಇದು ಮಾಡ್ಬೋದು ಸರ್. ಓನ್ಲಿ ಮೆಕೆನೈಸ್ ಹೋಗಿ ನಾವು ಹೋದಾಗ ಇನ್ನೊಂದು ಆ್ಯಂಗಲ್ ಅಲ್ಲಿ ಅನಿಮಲ್ಸ್ ಅನ್ನು ನಾವು ಡೆಸ್ಟ್ರಾಯ್ ಮಾಡ್ತಾ ಇದೀವಿ ಅಂದಂಗೆ.
ಅನಿಮಲ್ಸ್ ಡೆಸ್ಟ್ರಾಯ್ ಮಾಡ್ತಾ ಇಲ್ಲ ಸರ್. ಸಿ, ಇವತ್ತು ಇವತ್ತಿನ ನೋಡಿ, ಒಬ್ಬ ಬಡ ರೈತನಿಗೆ ನೀನು ಸರ್, ನಾನು ಸಾಕಿದ್ದೀನಿ ಗೀರ್ದನವನ್ನು ಸಾಕಿದ್ದೀನಿ. ಗೀರ್ದನ ನನಗೆ ಮೂರು ತಿಂಗಳು ಹಾಲು ಕೊಡ್ತಾ ಹಾಲು ನಿಲ್ಲಿಸ್ಬಿಡ್ತು. ನನಗೆ ಕೆಪಾಸಿಟಿ ಇದೆ, ನನಗೆ ಸಂಬಳ ಬರುತ್ತೆ, ಗೀರ್ದನ ಬಡವನಿಗೆ ಹೋಗ್ಬಿಟ್ಟು ನೀನು ಗೀರ್ದನ ಸಾಕು ಅಂತಂದರೆ is it going to be practical? ಅವ್ನು ಊಟ ಮಾಡಬೇಕೋ, ಗೀರ್ದನ ಸಾಕಬೇಕೋ, ಮಲ್ನಾಡು ಗಿಡ್ಡ ಸಾಕಬೇಕೋ? ಅದನ್ನು ಸಾಕೋದಕ್ಕೆ ವ್ಯವಸ್ಥೆ ಮಾಡಿ ಸ್ವಾಮಿ. ನಾನು ಹೇಳ್ತೇನೆ, ಇವತ್ತು ಎಲ್ಲ ಮಿಲ್ಕ್ ಸೊಸೈಟಿಯವರು ಗೋಮಾಳ ನಾಶ ಆಗಿದೆಯಲ್ಲ, let us try to revive the ಗೋಮಾಳ. ಆಮೇಲೆ ನಾವು ಹೇಳೋಣ, ಮಿಲ್ಕ್ ಸೊಸೈಟಿಗೆ ಜವಾಬ್ದಾರಿ ಕೊಡೋಣ, ಗೋಮಾಳದ ಜವಾಬ್ದಾರಿ ಮಿಲ್ಕ್ ಸೊಸೈಟಿಗೆ. ಅಲ್ಲಿ ನಿಮ್ಮ ಎಲ್ಲ ನಿಮ್ಮ ದೇಶಿ ದನಗಳು, ನಿಮ್ಮ ಬೇಡ ದನಗಳು ಆ ಗೋಮಾಳದಲ್ಲಿ ಬಿಡೋಣ. Why are you asking the economy of a small farmer to come to protect your desires? Not so, not you viewer ಅಂದರೆ ನೀವು ಆಗ ತಪ್ಪಾಗಿ ತಿಳ್ಕೊಬೇಡಿ. ಹೇಳ what I am trying to say, this is a group of people who are trying to propagate this kind of thinking. They're they're living in a different world. So we need to, ಅದಕ್ಕೆ ಅವಕಾಶಗಳಿವೆ. ಗೋಮಾಳಗಳನ್ನು ಸಾಯಿಸಿದ್ವಿ ನಾವು, ಗೋಮಾಳಗಳನ್ನು ಓಪನ್ ಅಪ್ ಮಾಡಿಕೊಡಿ, ಮಿಲ್ಕ್ ಸೊಸೈಟಿಯವ್ರು ಕೊಡಿ, ಮಿಲ್ಕ್ ಸೊಸೈಟಿಯವ್ರು ಖಂಡಿತ ಚೆನ್ನಾಗಿ ಮಾಡ್ತಾರೆ. ನಾನು ಸರ್ಕಾರಕ್ಕೆ ಸೊಲ್ಯೂಷನ್ ಕಳಿಸಿದೆ. ನಾನು ಹೇಳಿದೆ ಸೆಕ್ಸೆಡ್ ಸೆಮನ್ನ ಫ್ರೀಯಾಗಿ ಲಭ್ಯ ಮಾಡಿ ಅಂತೇಳಿ. ಇವಾಗ ಕೊಡ್ತಾ ಇದ್ದಾರೆ sex semen. I don't know what is the rate. Let us stop production of unrequired breeds, unrequired animals. So let us try to do that. ಮತ್ತು ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಈಗ ಹುಲಿನ ಹುಲಿ ಬದುಕಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹುಲಿ ಬಿಟ್ಟರೆ ಏನಾಗುತ್ತೆ? Are we going to survive? So ಹುಲಿಗೊಂದು corridor ಮಾಡಿದ್ದೀರಿ, ಆನೆಗೊಂದು ಕಾರಿಡಾರ್ ಮಾಡಿದ್ದೀರಿ. So I mean, we don't want to kill them, we don't to destroy it, but we want to protect it, no doubt. But let us not ask Aam Aadmi ಅಂದರೆ everybody to go and protect. ನಿಮ್ದು ಮಾಡಬೇಕಪ್ಪ, ನಿನ್ನ ಜವಾಬ್ದಾರಿ ಕಣಪ್ಪ. ಆಗಲ್ಲ ಸರ್ ಅದು, that is not possible. ಅದು ಮಾಡುವವರಿದ್ದಾರೆ. So I want to finish it off. ಲಾಸ್ಟಿಗೆ ಹೊಟ್ಟೆ ವಿಚಾರ ಒಂದು ಬಂತು, ಎಂಥದ್ದು ಸರ್? ಸರ್ ತಾವೇನು ಜಸ್ಟ್ ಒಂದೇ ಹೊಟ್ಟೆದೇನೆ ಹೇಳಿರ್ತ.
ಎರಡು ನೂರ ಒಂದು.
ಹಾಂ, ಹೊಟ್ಟೆ ಕರೆಕ್ಟ್. ಇಲ್ಲ ಸರ್, ಹೊಟ್ಟೆಪಾಡಿಗೆ ಮಾಡ್ತಾರಾ ಅಥವಾ ತುಂಬಿದ ಹೊಟ್ಟೆಯವ್ರು ಮಾಡ್ತಾರೆ? Not at all correct. ಇವತ್ತು Indian dairy farming is surviving because of the six ಲ್ಯಾ six crore farmers who are small farmers. ಹಳ್ಳಿಯಲ್ಲಿರತಕ್ಕಂಥ small farmers ಹತ್ತು ಲೀಟ್ರು, ಐದು ಲೀಟ್ರು, ಎಂಟು ಲೀಟ್ರು ಹಾಲು ಹಾಕ್ತಾ ಇರೋದ್ರಿಂದ country has become number one. ಅದು ಯಾಕೆ? ಅದು ಹೊಟ್ಟೆಪಾಡಿಗೇನೆ. ಅಂದರೆ they want ಅಂದರೆ ಅಡಿಷನಲ್ ಇನ್ಕಮ್, ಆನ್ಸಿಲರಿ ಇನ್ಕಮ್ಗೋಸ್ಕರ ಅವರು ಆ ಸಮಯವನ್ನು ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. There may be a few hundred few hundred thousand pig farms ಮಾಡಿ ಇರ್ಬೋದು. ಬಟ್ ಇವತ್ತು ನಾನು ಅದಕ್ಕೆ ಮೇನಕಾ ಗಾಂಧಿ ಬಂದು ನಂಗೆ ಸಿಟ್ಟು ಬರುತ್ತೆ. ಯಾವ ಸಸ್ಟೈನಬಲ್ ಫಾರ್ಮಿಂಗ್ ಮಾತಾಡೋ ಬಗ್ಗೆ ನಂಗೆ ಸಿಟ್ಟು ಬರುತ್ತೆ. ಆರು ಕೋಟಿ ಜನರು ನಮ್ಮ ಡೈರಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಆ್ಯಂಡ್ she says ನಾವು ಇಂಜೆಕ್ಷನ್ ಅಂತದು ಇದು ಇಂಜೆಕ್ಷನ್ ಕೊಟ್ಬಿಟ್ಟು ಯಾವುದಲ್ಲ ಸರ್, ಹಾಲು oxytocin injection. What a bullshit! How why do create such myths? ಆ ಸುಭಾಷ್ ಪಾಲೇಕರ್ ಹೇಳ್ತಾರೆ, ನಮ್ಮ ಜರ್ಸಿ ದನ ದನ ಅಲ್ವಂತೆ, ಹಂದಿ ಅಂತೆ. Why as professionals we should accept such kind of philosophies? Why we should not protest it? ನಾವು why should we keep quiet? Jersey ದನವನ್ನು ಹಂದಿ ಅಂತ ಸುಭಾಷ್ ಪಾಲೇಕರ್ ಕರೆದ್ಬಿಟ್ಟು he talks of a different kind of a farming. Why it has failed? Why Subhash Palekar is not heard of today? So ಈ ಮಿತ್ಸನ್ನು ನಾವು ಸಾಧ್ಯವಾದಷ್ಟು ಸೈಂಟಿಸ್ಟ್ಗಳು ನಮ್ಮ ಸಾಹಿತ್ಯದಲ್ಲಿ we should try to cut down and bring out the truth. ಇವತ್ತು ನೀವು ಎಷ್ಟೇ ಹೋರಾಟ ಮಾಡಿ, ಜಿ ಎಮ್ is in ಅಂತ, genetically modified seeds, you cannot avoid it. It has already come in. ನಿಮ್ಮ ಕಣ್ಣಿಗೆ ಗೊತ್ತಾಗ್ದಂಗೆ the whole country is full of genetically modified seeds. ನೀವು ಅವನ್ನ ನಮ್ಮ ದೇಶದವ್ರು ಅದನ್ನು ಪ್ರೊಡ್ಯೂಸ್ ಮಾಡಬಾರ್ದು ಅಂತ ನೀವು ತಡೆ ಹಾಕಿದರೆ only Monsanto will make the money, that's all. ನಮ್ಮವರೆಲ್ಲ ಸಾಯ್ತಾನೆ ಇರ್ತಾರೆ. He is going to make the money. Instead you have an open look at it. Why G M is necessary? How Indian can produce a G M? How Indian ನಮ್ಮ ಅಕ್ಕಿಗಳು ಯಾಕೆ ಜಿ ಎಮ್ಮಿಗೆ ಬರಬಾರ್ದು? Why when you promote such kind of research, then only ನಮ್ಮ ಇಂಡಿಯನಿಸಮ್ ಉಳಿಯುತ್ತೆ. ಇಲ್ಲದಿದ್ದರೆ ನಾವೆಲ್ಲ ಮೊನ್ಸಂಟೋ ಕೊಡ್ತೀವಿ, ಅಮೇರಿಕಾದವನಿಗೆ ದುಡ್ಡು ಕೊಡ್ತೀವಿ ನಾವೆಲ್ಲ. This is the ಕ situation which is happening today, and we are going superficial into the theory systems. ಅದನ್ನು ಆಳವಾಗಿ ನೋಡೋದಿಲ್ಲ. ಅದರಿಂದಾಗಿ ನಾವು ತುಂಬ ಅನುಭವಿಸ್ತಾ ಇದ್ದೀವಿ. But ultimately it will hit the villages.
Yes sir, ಧನ್ಯವಾದಗಳು.